ನಾವಿವತ್ತು ರಂಗನತಿಟ್ಟು ನೋಡುವಂತ ಬೆಳಿಗ್ಗೆ ರೂಮಿಂದ ಹೊರಟು ಈಗ ಬಂದಿದ್ದೇವೆ. ತುಂಬ ಜನ ಇದ್ದಾರೆ ಇವತ್ತು, ಸಂಡೇ ಆಗಿರೋ ಕಾರಣ ಸ್ವಲ್ಪ ಜನ ಇದ್ದಾರೆ. ಮುಖ್ಯವಾಗಿ ಏನು ಅಂತ ಹೇಳಿದರೆ, ಇದರಲ್ಲಿ ಇಲ್ಲಿ ಹೆಚ್ಚಾಗಿ ಬೋಟಿಂಗ್ ಮಾಡಲಿಕ್ಕೆ ತುಂಬ ಮಜವಾಗಿರ್ತದೆ. ಪಕ್ಷಿಗಳನ್ನು ನಾವು ನೋಡ್ಬೋದು, ಅದರ ಜೊತೆಯಲ್ಲಿ ಬೋಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಜನ ಇದ್ದಾರೆ, ರಶ್. ಆದರೂ ನಮಗೆ ಬೇಗ ಸಿಕ್ತು ಟಿಕೆಟ್. ಅದರೊಟ್ಟಿಗೆ ಹೊರಗಡೆ ಒಂದು ರಂಗನತಿಟ್ಟು ಅಲ್ವಾ, ಹಾಗಾಗಿ ಪಕ್ಷಿಗಳ ಸ್ಟ್ಯಾಚು ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ, ನೋಡಲಿಕ್ಕೆ ತುಂಬ ಮಜವಾಗಿ. ನೋಡಿ, ಪಕ್ಷಿಗಳು ತುಂಬ ಬಂದಿದೆ ಇವತ್ತು. ಅಂದರೆ ಈ ಕಾಲದಲ್ಲಿ ಬೇರೆ ಬೇರೆ ಕಡೆಯಿಂದ ವಲಸೆ ಬರ್ತದೆ ಅಂತ ಇವರು ಹೇಳ್ತಾ ಇದ್ದಾರೆ. ಅಂದರೆ ಬೇರೆ ಸಮಯದಲ್ಲಿ ಬಂದರೆ ಅಷ್ಟು ಇರೋದಿಲ್ಲ ಅಷ್ಟು ಚೆನ್ನಾಗಿ, ಈ ಟೈಮಲ್ಲಿ ಜಾಸ್ತಿ. ನೋಡಿ, ಇಲ್ಲೊಂದು ಮೊಸಳೆ ಕೂಡ ಇದೆ, ಮೊಸಳೆ ಪಕ್ಕನೇ ಇದೆ ಅದು, ಆದರೂ ಅದು ಏನು ಮಾಡ್ತಾಯಿಲ್ಲ, ಅಂದರೆ ಕಾವಲಾಗಿದೆ ಅಂತ ಇವರು ಹೇಳ್ತಾರೆ. ಬೇರೆ ಹಾವುಗಳಿರ್ಬೋದು, ಬೇರೆ ಬೇರೆ ಪ್ರಾಣಿಗಳು ಪಕ್ಷಿಗಳಿಗೆ ತೊಂದರೆ ಕೊಡದ ಹಾಗೆ ಈ ಏನು ಮೊಸಳೆಗಳು ಅದಕ್ಕೆ ಕಾವಲಾಗಿರ್ತವೆ ಅಂತ ಇವರು ಹೇಳ್ತಾರೆ. ತುಂಬ ನೋಡಿ ಎಷ್ಟಿದೆ ಅಂತ, ತುಂಬ ಇದೆ. ವೈಟಾಗಿರುವಂಥ ತುಂಬ ಪಕ್ಷಿಗಳು, ಬೇರೆ ಬೇರೆ ಪ್ರಭೇದವುಳ್ಳುವಂತಹ ಪಕ್ಷಿಗಳು ಇಲ್ಲಿ ನಮಗೆ ಕಾಣಸಿಗ್ತದೆ. ನಾವು ಬೇರೆ ಕಡೆಲ್ಲ ಹೋಗುವುದಕ್ಕಿಂತ ನಿಜವಾಗಿ ಜೀವಂತವಾಗಿರುವಂತಹ ಈ ಒಂದು ಪಕ್ಷಿಗಳನ್ನು ನೋಡಲಿಕ್ಕೆ ತುಂಬ ಮಜವಾಗಿರ್ತದೆ. ಆಮೇಲೆ ಕಡಿಮೆ ಖರ್ಚಲ್ಲಿ ಕೂಡ ನಾವು ಬರ್ಬೋದು, ಜಾಸ್ತಿ ಏನು ಮೊತ್ತ ಏನು ನಾವಿಲ್ಲಿ ಕೊಡಬೇಕಾಗಿಲ್ಲ. ಎಂಟ್ರೆನ್ಸ್ ಫೀಸ್ ಅರುವತ್ತು ರೂಪಾಯಿ, ಆಮೇಲೆ ಬೋಟಿಂಗ್ ನೂರ ಎಪ್ಪತ್ತೈದು ಒಬ್ಬರಿಗೆ. ಎಂಟು ವರ್ಷದಿಂದ ಹನ್ನೆರಡು ವರ್ಷ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಫೀಸ್ ಇರುವುದಿಲ್ಲ. ಹಾಗಾಗಿ ಆರಾಮಾಗಿ ಕರ್ಕೊ ಹೋಗ್ಬೋದು. ನೋಡಿ ಇಲ್ಲಿ ಮೊಸಳೆ ನೋಡಿ, ಹಾಂ ಇಲ್ಲಿ ತುಂಬ ಅಂದರೆ ಎದುರುಗಡೆನೆ ಕಲ್ಲಿನ ಮೇಲೆ ಇವತ್ತು ಪಕ್ಷಿಗಳು ಕೂತಿದೆ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ನಾವು ತುಂಬ ಹತ್ತಿರದಿಂದ ನೋಡ್ತಾ ಇದ್ದೇವೆ. ಬೋಟಿಂಗ್ ಅಲ್ಲೇ ಜಸ್ಟ್ ಅಲ್ಲೇ ಅವರು ಕರ್ಕೊಂಡು ಹೋಗ್ತಾರೆ. ನೋಡಿ ಎದುರುಗಡೆ ಮುಂಭಾಗದ ಅಲ್ಲಿ ದೂರದಲ್ಲಿ ಎಷ್ಟು ಹಕ್ಕಿಗಳು, ಎಷ್ಟು ಪಕ್ಷಿಗಳಿದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಇಲ್ಲಿ ಬಂದರೆ ನಿಮಗೆ ಬೋರೇ ಅನಿಸಲ್ಲ, ಯಾಕಂದರೆ ನಾವು ಇಷ್ಟು ಹತ್ತಿರ ಇದ್ದರೆ ನಮಗೆ ಬರಲಿಕ್ಕೆ ಆಗಲಿಲ್ಲ. ಇವತ್ತು ನಾವು ಒಂದು ಸಲ ಮಗ ವೈಶಾಖ್ ಹೋಗುವ ಹೋಗುವ ಅಂತೇಳಿ ಬೆಳಿಗ್ಗೆಯಿಂದ ತುಂಬ ಹಠ ಮಾಡ್ತಿದ್ದಾನೆ, ಅದಕ್ಕೋಸ್ಕರ ಒಂದು ಸಲ ನೋಡುವ ಅಂತ. ಆ ಜೊತೆಯಲ್ಲಿ ಕೂಡ ಯಾರಾದರೂ ಇಲ್ಲಿಗೆ ಬಾರದಿದ್ದವರು ಕೂಡ ಈ ವಿಡಿಯೋದಲ್ಲಿ ನೋಡಿ ನೋಡ್ಬೋದು. ತುಂಬ ಚೆನ್ನಾಗಿದೆ ರಂಗನತಿಟ್ಟು. ಇದು ಎಲ್ಲಿದೆ ಅಂತ ಹೇಳಿದರೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಇದೆ. ನೀವು ಮಂಗಳೂರು ಕಡೆಯಿಂದ ಬರುವವರು ಇಲವಾಲದ ಹತ್ರ ನೀವು ಕ್ರಾಸ್ ಮಾಡಿ ಬಂದರೆ ಇಲ್ಲಿ ಬರ್ಬೋದು. ಮೈಸೂರು ಕಡೆಯಿಂದ ಬರುವವರು ನೇರವಾಗಿ ಶ್ರೀರಂಗಪಟ್ಟಣ ಬಂದರೆ ಅಲ್ಲಿಂದ ನಿಮಗೆ ಸೇತುವೆಯಲ್ಲಿ ರೈಟ್ ಪಾ ನೋಡಿ. ವೈಶಾಖ್ ನೋಡ್ತಾವನೆ ಆಚೆ ಈಚೆ.
ನೀರಂದರೆ ಮಕ್ಕಳು ತುಂಬ ಇಷ್ಟ. ಅದು ಇದು ಯಾವುದೋ ಮೋಟ್ರ್ ಇಲ್ಲ ಇದರಲ್ಲಿ, ಕೈಯಿಂದಲೇ ಅವರು ಓಡಿಸ್ತಾ ಇದ್ದಾರೆ. ಅಂದರೆ ಎರಡು ಕಡೆ ಕೈಯಿಂದ ಏನು ಮೂವ್ ಮಾಡುವಂಥ ಅವರ ಹತ್ರ ಏನು ಮರದ ಎರಡು ಹಲಗೆಗಳಿದೆ, ಅದರ ಮುಖಾಂತರ ಓಡಿಸ್ತಾರೆ. ತುಂಬ ಮಜವಾಗಿದೆ. ಮತ್ತು ನೀರು ಇದು ಹರಿಯುವ ನೀರಷ್ಟೇ ಅಲ್ಲ, ಇದು ನಿಂತ ನೀರು, ತುಂಬ ಆಳ ಇದೆ ಅಂತೆ, ತುಂಬ ಆಳ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನೋಡಲಿಕ್ಕೆ ತುಂಬ ಮಜವಾಗಿದೆ. ನೋಡಿ ಅಲ್ಲಿ ಪಕ್ಷಿಗಳೆಲ್ಲ ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ ಇವತ್ತು. ಅವ್ರು ಹೇಳಿದರು ಲಾಸ್ಟ್ ವೀಕಲ್ಲಿ ಅಷ್ಟೇನು ಇರಲಿಲ್ಲ, ಇವತ್ತು ಇನ್ನೂ ತುಂಬ ಇದೆ ಅಂತೇಳಿ. ಒಟ್ಟಿನಲ್ಲಿ ಟೈಮ್ ಪಾಸ್ ಮಾಡುವವರಿಗೆ, ಮಕ್ಕಳಿಗೆಲ್ಲ ಇದನ್ನು ಫ್ಯಾಮಿಲಿ ಸಮೇತ, ಮಕ್ಕಳಿಗೆ ಅಂತೆಲ್ಲ ಏಜಾದವರಿಗೂ ನೋಡ್ಬೋದು.
ಹ್ಮ್.
ತುಂಬ ಚೆನ್ನಾಗಿದೆ ಇದು ಪರಿಸರ. ಅಂದರೆ ಎಲ್ಲ ಕಡೆ ಹಚ್ಚ ಹಸಿರಾಗಿದೆ. ತುಂಬ ಡೀಪಾಗಿ ನೋಡಿ, ತುಂಬ ಹತ್ತಿರದಿಂದ ತೋರಿಸ್ತಾರೆ ನೋಡಿ. ಈ ಅಂದರೆ ಈ ಬೋಟಿಂಗ್ ಮಾಡುವಂಥ ಪ್ರದೇಶದ ನಡುವಲ್ಲಿ ಈ ಥರ ಮರಗಿಡಗಳೆಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ. ಇಲ್ಲಿ ಈಗ ಒಂದೆರಡು ಮೊಸಳೆ ನೋಡಿ, ಪಕ್ಷಿ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಹತ್ತಿರದಿಂದ ಕಾಣುತ್ತೆ. ಒಟ್ಟು ನೋಡಿ ಇಲ್ಲಿ ಕಲ್ಲಿನ ಮೇಲೆ ಆರಾಮ್ಸೆ ಬಿಸಿಲು ಕಾಯಿಸ್ತಾ ಇದೆ. ಸ್ವಲ್ಪ ಇದೆ ಬಿಸಿಲು, ಚೆಂದಾಗಿ ಕಾಯಿಸ್ಬಿಟ್ಟು ನೋಡ್ತಾ ಇದೆ ಆ ಕಡೆ ಈ ಕಡೆ.
ಹಾ.
ಒಟ್ಟಿನಲ್ಲಿ ಸಂಡೇ ನಾವು ಬೇರೆ ಬೇರೆ ಕಡೆ ಎಲ್ಲ ನಾವು ಹೋಗ್ತೀವಿ, ಇಲ್ಲಿ ಒಂದು ಸಲ ನಾವು ವಿಸಿಟ್ ಮಾಡಿದರೆ ಏನು ಸಮಸ್ಯೆಗಳು ಬರಲ್ಲ, ಅಷ್ಟು ಖರ್ಚು ಕೂಡ ಏನು ಆಗಲ್ಲ. ಇಬ್ಬರು ಬಂದರೆ ಒಂದು ಐನೂರು ರೂಪಾಯಲ್ಲಿ ನೋಡಿ ಆರಾಮ್ಸೆ ಹೋಗ್ಬೋದು. ನೋಡಿ ಬಿದಿರು ಕೂಡ ಎಷ್ಟು ಚೆನ್ನಾಗಿದೆ ಮಿಡ್ಲಲ್ಲಿ ನೋಡಿ, ಎಷ್ಟು ದೂರ ಇದೆ ಅದು, ತುಂಬ ದೂರ ಇದೆ. ಈ ನೀರು ಎಲ್ಲಿಂದ ಬರುತ್ತೆ ಅಂತ ಹೇಳಿದರೆ ಅಣೆಕಟ್ಟೆಯಿಂದ ನೀರು ಬಿಡ್ತಾರೆ, ಅಲ್ಲಿಂದ ಇದು ಬರುತ್ತೆ. ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ, ಅಂದರೆ ಆ ಕಡೆ ಈ ಕಡೆ ನೀರು ಹರಿತಾ ಇರ್ತದೆ. ಈ ನೀರಲ್ಲಿ ಅವರು ಬೋಟಿಂಗ್ ಮಾಡ್ತಾರೆ. ತುಂಬ ಇದೆ ಬೋಟ್, ಒಂದು ಹತ್ತರಿಂದ ಇಪ್ಪತ್ತು ಬೋಟ್ ಇದೆ. ಆಮೇಲೆ ಇವರು ನಮಗೇನು ಸುರಕ್ಷಾ ಕವಚವನ್ನು ಕೂಡ ಕೊಟ್ಟಿದ್ದಾರೆ. ಸುಮ್ಮನೆ ಇವರು ಕೂರಿಸಲ್ಲ, ನಮಗೆ ಧರಿಸುವಂಥ ಸುರಕ್ಷಾ ಕವಚವನ್ನು ಕೊಟ್ಟು ಕೂರಿಸ್ತಾರೆ.
ಕುಳ್ಳು ಕುಳ್ಳು ಶಕ.
ಮತ್ತು ವಿವರಣೆಯನ್ನು ಕೂಡ ಮಾಡ್ತಾರೆ ಇವರು. ಹಿಂದೆ ಕತೆ ಎಲ್ಲ, ಹಿಂದೆ ಮಹಾರಾಜರಿರುವಾಗ ಇರುವ ಯಾಕೆ ಇದು ಪಕ್ಷಿಧಾಮ ಅಂತ ಹೆಸರು ಬಂತು ಎಲ್ಲ ಕೂಡ ವಿವರಿಸ್ತಾರೆ. ನೋಡಿ ಮೊಸಳೆಗಳು ಆರಾಮ್ಸೆ ನಿದ್ದೆ ಮಾಡ್ತಿದ್ದೆ. ಅದರೊಟ್ಟಿಗೆ ನೋಡಿ ಸಣ್ಣ ಸಣ್ಣ ಮಕ್ಕಳಿಗೆ ಆಟ ಕೂಡ ಆಡ್ಬೋದು, ತುಂಬ ಚೆನ್ನಾಗಿದೆ ನೋಡಿ. ಆಟ ಆಡುವಂಥ ಸಲಕರಣೆಗಳು ಇನ್ನೂ ಇದೆ, ತುಂಬ ಜಾಲಿ ಮಾಡ್ತಾರೆ ಮಕ್ಕಳು ನೋಡಿ. ಇಂತಹ ಒಂದು ಏನು ಕ್ಷಣ ನಿಮಗೆ ಎಲ್ಲಿ ಸಿಗುವುದಿಲ್ಲ, ಎಷ್ಟು ದುಡ್ಡು ಕೊಟ್ಟರು ಕೂಡ ನಿಮಗೆ ಅದು ಸಿಗಲ್ಲ. ಇಷ್ಟು ಚೆನ್ನಾಗಿ ನಾವು ಮಾಡುವಂಥ ಇದು ನೋಡಿ ತುಂಬ ಜನ. ಅದರೊಟ್ಟಿಗೆ ಏನು ಮಾಡಿದ್ದಾರೆ ಅಂದರೆ ಸಣ್ಣ ಒಂದು ಜಲಪಾತ ಥರ ಇಲ್ಲಿ ಮಾಡಿದ್ದಾರೆ. ಒಂದು ಎತ್ತರದಿಂದ ನೀರು ಹರಿಸ್ಬಿಟ್ಟು ಆ ನೀರು ಹರಿಲಿಕ್ಕೊಂದು ಏನು ಸಣ್ಣ ಒಂದು ಜಾಗವನ್ನು ಇವರು ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಹೋಗ್ತಿದೆ. ತುಂಬ ಕೋಲ್ಡ್ ಇದೆ ಇಲ್ಲಿ, ತುಂಬ ಮಕ್ಕಳು ನೋಡಿ ಖುಷಿಯಲ್ಲಿ ಓಡಾಡ್ತಾರೆ ಆಚೆ ಈಚೆ. ಒಟ್ಟಿನಲ್ಲಿ ಮನೆಯಲ್ಲಿ ಸಣ್ಣ ಮಕ್ಕಳೆಲ್ಲ ಇದ್ದರೆ ಬಂದು ಆಟ ಕೂಡ ಆಡ್ಬೋದು, ಬೋಟಿಂಗ್ ಕೂಡ ಮಾಡ್ಬೋದು. ಇಲ್ಲಿ ಬ ಬಂದಾಗ ಸಿಗುವಂಥ ಫೀಲಿಂಗೇ ಬೇರೆ ಇರ್ತದೆ.
ತಿರ್ಗ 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 ತಿರ್ಗಳಮ್ಮ.
ಯಾಕಂದರೆ ನಾವು ಮನೆಯಲ್ಲಿ ಕೂತು ಕೂತು ಬೇಜಾರಾಗೋದಕ್ಕಿಂತ ಈ ಥರ ಎಲ್ಲ ಬಂದಾಗ ಸ್ವಲ್ಪ ಅವರಿಗೆ ರಿಲ್ಯಾಕ್ಷನ್ಸ್, ಫ್ರೆಶ್ನೆಸ್ ಎಲ್ಲ ಸಿಗ್ತದೆ.
ಕಾಲ್ ಮೇಲೆ ಸಿಪ್ಪೆ ಹೋಗ್ತದೆ ಕಾಲ್ದು. ಕಾಲ್ ಮೇಲೆ ಇಡು.
ಅವರೇ ಆಟ ಆಡ್ತಿದ್ದಾರೆ.
ಡ್ರೆಸ್ ಎಲ್ಲ ಸರಿ ಮಾಡು.
ಜಸ್ಟ್ ದೂರದಿಂದ ಮಾತ್ರ ನೋ ನೋಡ್ತಾ ಇದ್ದೇನೆ. ತುಂಬ ಜನ ಬಂದಿರೋದು ಇಲ್ಲಿ. ನಾನು ಗಮನಿಸಿದ ಪ್ರಕಾರ ನಮ್ಮ ಕರ್ನಾಟಕದವರಿಂದ ಜಾಸ್ತಿ ಉತ್ತರ ಭಾರತದವರು ಹೈಯೆಸ್ಟ್, ಅಂದರೆ ಹೆಚ್ಚು ಅವರೇ ಬರ್ತಾರೆ. ಕೇರಳಿಯನ್ಸ್ ಬರ್ತಾರೆ, ಉತ್ತರ ಪ್ರದೇಶ ಬರ್ತಾರೆ, ಆಂಧ್ರ ಪ್ರದೇಶ ಕೂಡ ಹೆಚ್ಚು ಜನ ಇದ್ದಾರೆ. ನಾವೇನು ಮಾಡ್ತೀವಿ ಅಂದರೆ ಕರ್ನಾಟಕದವರು ಹೆಚ್ಚು ಎಲ್ಲಿಗೆ ನಾವು ಜಾಸ್ತಿ ಹೋಗುವುದಿಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು, ಮನೆ ಕೆಲಸ ಆಯಿತು, ತೋಟ ಕೆಲಸ ಆಯಿತು ಅಂತಾರೆ. ಆದರೆ ಅವರು ನೋಡಿ ಎಲ್ಲ ಕಡೆ ಹೋಗ್ತಾರೆ. ಇವು ಆಲ್ಮೋಸ್ಟ್ ನಾವು ನೋಡೋ ಪ್ರಕಾರ ಇವತ್ತು ಏಯ್ಟಿ ಪರ್ಸೆಂಟ್ ಅವರಿದ್ದದ್ದು. ಹಾಂ, ದೀಪ್ತಿನ ಹೊರಟರು ಎಲ್ಲ ಕಡೆ, ಅಂದರೆ ಎಲ್ಲ ಕಡೆ ಆಯಿತು ಸುತ್ತಿ. ನೋಡಿ ಸೈಡಲ್ಲಿ ಹೋ ಹೋಗ್ತಾ ಇದ್ದಾರೆ. ಈಗ ಸುಸ್ತಾಗಿರ್ಬೇಕು ಸ್ವಲ್ಪ ಅವಳಿಗೆ. ಒಮ್ಮೊಮ್ಮೆ ಹಾಗೆ ಸುಸ್ತಾದರೆ ಸ್ವಲ್ಪ ಅದು ಇದು ಪೋಖ್ರಿ ಮಾಡಿಕೊಂಡು ಹೋಗುವುದು. ಹಾಗಾಗಿ ಅದರಿಂದ ಇನ್ನೊಂದು ಈಗ ಬರ್ತದೆ ಈಗ ಸ್ವಲ್ಪ ಹೊತ್ತಾಗ ದೀಪ್ತಿ ಅಮ್ಮ. ಇದು ಇವರದೇ ಇದು ಪ್ಲ್ಯಾನಿಂಗ್, ನಮ್ಮದೇನು ಪ್ಲ್ಯಾನಿಂಗ್ ಇರಲಿಲ್ಲ. ನಾವು ಸ್ವಲ್ಪ ಲೇಟಾಗಿ ಎದ್ದು ಇವತ್ತು ಬೇಡ ಅಂತ ಹೇಳಿದೆ, ಇಲ್ಲ ಹೋಗಲೇಬೇಕು ಅಂತ ಒತ್ತಡ. ಹಾಗಾಗಿ ಲೇಡೀಸೆಲ್ಲ ಮತ್ತೆ ಹೇಳುವಾಗ ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ಹೋಗುವ ಅಂತ. ನೋಡಿ ಇದೊಂದು ಸಣ್ಣ ಒಂದು ಸ್ಟೇ ಸೇತುವೆ ಥರ ಇವರು ಮಾಡಿದ್ದಾರೆ. ಸೇತುವೆ ಥರ ಮಾಡಿ ಕೆಳಗಡೆ ನೀರು ಬಿಟ್ಟಿದ್ದಾರೆ ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ. ಸ್ವಲ್ಪ ನಾನು ಯಾವತ್ತೂ ನೀರಿಗೆ ಅಷ್ಟು ಇಳಿಯೋದಿಲ್ಲ, ಇವತ್ತು ಯಾಕೋ ಸ್ವಲ್ಪ ಮನಸ್ಸಾಯಿತು. ಅವನು ಹೇಳ್ದ ನನ್ನ ಮಗ ವೈಶಾಖ, ನೋಡುವ ಸ್ವಲ್ಪ ಆಟಾಡಿ ಬನ್ನಿ ಅಂತ. ಅದಕ್ಕೆ ನಾನು ಸ್ವಲ್ಪ ನೋಡುವ ಅಂತ ಆಟ ಆಡ್ ನೋಡುವಾಗ ನೀರು ತುಂಬ ಚೆನ್ನಾಗಿದೆ ಇವತ್ತು, ತುಂಬ ಕೋಲ್ಡ್ ಇದೆ, ಹರಿತಾ ಇದೆ, ತುಂಬ ಕೋಲ್ಡ್ ಅಂದರೆ ತುಂಬ ಕೋಲ್ಡ್ ಇದೆ. ಮತ್ತು ನೀರು ನೋಡಿ ತುಂಬ ಶುದ್ಧವಾಗಿದೆ. ಇಂಥ ನೀರು ಎಲ್ಲಿ ಸಿಗುವುದಿಲ್ಲ ನಮ್ಮ ಕಡೆ. ಅಂದರೆ ಈಗ ಚಿಕ್ಕಮಗಳೂರು, ಮಡಿಕೇರಿ, ಮಂಗಳೂರು ಕಡೆ ಬೆಟ್ಟ ಕಡೆಗಳಲ್ಲೆಲ್ಲ ಮಳೆ ಬಂದಾಗ ಇಂಥ ನೀರು ಸಿಗ್ತದೆ. ಇಲ್ಲಿ ಕೂಡ ಈ ಥರ ಸಿಗ್ತದೆ ಅಂತ ಹೇಳಿದರೆ ನಂಬಲಿಕ್ಕೆ ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಸ್ಪಾಟ್, ಒಂಥರ ಗಾರ್ಡನ್ಗಳಿದೆ, ತುಂಬ ಚೆನ್ನಾಗಿ ನೋಡುವಂಥ ಪ್ಲೇಸ್ ಇದೆ ಇಲ್ಲಿ. ಹಾಗಾಗಿ ನೀವು ಒಂದು ಸಲ ಬಿಡುವಾದರೆ ಖಂಡಿತ ಯಾವುದೇ ರೀತಿಯಿಂದ ಮಿಸ್ ಮಾಡಬೇಡಿ, ಫ್ಯಾಮಿಲಿ ಸಮೇತ ಬನ್ನಿ. ಮೈಸೂರಿಂದ ಬರುವವರು ನಾನು ಆಗಲೇ ಹೇಳಿದೆ, ಮೈಸೂರು ಟು ಶ್ರೀರಂಗಪಟ್ಟಣ ಬಂದು ಅಲ್ಲಿ ಸೇತುವೆ ಹತ್ರ ಕ್ರಾಸ್ ಆದರೆ ನಿಮಗೆ ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋದಾಗ ಸಿಗತ್ತೆ. ಮಂಗಳೂರು ಕಡೆಯಿಂದ ಈ ಕಡೆ ಬಂದರೆ ಹಿಲ್ವಾಲ ಹತ್ರ ಕ್ರಾಸಾಗಿ ತುಂಬ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮುಂದೆ ಬಂದರೆ ನಿಮಗೆ ಸಿಗ್ತದೆ. ಒಟ್ಟಿನಲ್ಲಿ ಪ್ರವಾಸಕ್ಕೆ ತುಂಬ ಯೋಗ್ಯವಾಗಿದೆ.